ನಮಸ್ಕಾರ ವೀಕ್ಷಕರೇ, Dharani Gharjane ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಬೀದರ್ನಲ್ಲಿ ಇಂದು ಬಸವ ಜಯಂತಿ ಉತ್ಸವ ಸಮಿತಿಯ ವತಿಯಿಂದ ಬೃಹತ್ ಕಾರ್ ಮತ್ತು ಬೈಕ್ ರ್ಯಾಲಿ ಬೀದರ್ನ ಕರ್ನಾಟಕ ಫಾರ್ಮಸಿ ಕಾಲೇಜ್ ಆವರಣದಿಂದ ಪ್ರಾರಂಭಗೊಂಡಿತು. 891ನೇ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಇಂದು ಬೀದರ್ನಲ್ಲಿ ಬೃಹತ್ ಪ್ರಮಾಣದ ಕಾರ್ ಮತ್ತು ಬೈಕ್ ರ್ಯಾಲಿ ನಡೆಸಿದ್ರು. ಕಾಲ 8, 9, 10ನೇ ತಾರೀಕಿನವರೆಗೆ ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ವಚನ ಮತ್ತು ಸಂಗೀತೋತ್ಸವ, ವಚನ ಪಾರಾಯಣ, ಮಕ್ಕಳ ಭಾಷಣ ಸ್ಪರ್ಧೆ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ ಎಂದು ಬಸವ ಜಯಂತಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಹಲವಾರು ಬಸವ ಭಕ್ತರು ಈ ಬೃಹತ್ ಪ್ರಮಾಣದ ಕಾರ್ ರ್ಯಾಲಿಯಲ್ಲಿ ಭಾಗಿಯಾಗಿದ್ರು.
ಇದು ಅದ್ಭುತ. ಇಲ್ಲಿನ ಒಂಚೂರು ಫೋಟೋ ತಗೊಳ್ಳಿ ಜಯಕುಮಾರ್. ಅಪ್ ಟು ಮಡಿವಾಳ್ ಚೌಕ್ವರೆಗೂ ಕೂಡ ಈ ಶತಸ್ಥಲ ಧ್ವಜಗಳ ಝೇಂಕಾರ, ಅದ್ಭುತ ಕಾರುಗಳ ಸಾಲು. ಅದ್ಭುತವಾಗಿ ಜೋರಾದ ಚಪ್ಪಾಳೆಗೆ ಮಡಿವಾಳ ಚೌಕ್ ತನಕ ಬೀದರ್ನಲ್ಲಿ ಒಂದು ಬೃಹತ್ ಈ ಬೈಕ್ ರ್ಯಾಲಿ ಕೂಡ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಈ ಕಡೆ ರೈಟ್ ನೋಡಿ, ಕಾರ್ಗಳೆಲ್ಲವೂ ಕೂಡ ನಿಧಾನಕ್ಕೆ. ಎಲ್ಲ ಸರ್, ಧನ್ಯವಾದಗಳು. ಹೋಗ್ಲಿ, ಈ ಕಡೆ ರೈಟಿಗೆ ಹೋಗ್ಲಿ, ಈ ಆಟೋ ರೈಟಿಗೆ ಹೋಗ್ಲಿ. ದಯವಿಟ್ಟು ಎಲ್ಲ ಯುವಕರು ಪ್ರಸಾದವನ್ನ ಸ್ವೀಕಾರ ಮಾಡಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬೀದರ್ ನಗರದಲ್ಲಿ 2024ನೇ ಬಸವ ಜಯಂತಿ ಉತ್ಸವ ಸಮಿತಿ ವತಿಯಿಂದ 3 ದಿವಸಗಳ ಕಾಲ ಬೀದರ್ನಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡು, ಮೊದಲನೇದಾಗಿ ಬೆಳಗ್ಗೆ ಕೂಡ ವಚನ ಪಾರಾಯಣ ಮುಖಾಂತರ ಬೆಳಗ್ಗೆ ಚಾಲನೆ ಕೂಡ ಕೊಡಲಾಯಿತು.
ಇವಾಗ ತಾನೇ ಬೆಳಗ್ಗೆ 9 ಗಂಟೆಯಿಂದ 9 ಗಂಟೆವರೆಗೆ ಬೃಹತ್ 2024 ಬೈಕ್ ರ್ಯಾಲಿ ಮತ್ತು ಕಾರು ರ್ಯಾಲಿ ಮುಖಾಂತರ ಇವತ್ತು ನಾವು ಆಕ್ರೋಶಕ್ಕೆ ಬಂದಿದ್ದೀವಿ. ಮತ್ತು ಸಾಯಂಕಾಲ ಕೂಡ ರೋಡ್ ಶೋ ಇಟ್ಟಿದ್ದಾರೆ. ನಾಳೆ ಬೆಳಗ್ಗೆ ಕೂಡ ಪಾರಾಯಣ ಇದೆ, ಮತ್ತು ಸಾಯಂಕಾಲ ಕೂಡ ಮತ್ತು ವಚನ ಸಂಗೀತ ಇದೆ. ಮತ್ತು 10ನೇ ತಾರೀಕು ಸಾಯಂಕಾಲ ಕೂಡ 5 ಗಂಟೆಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಸವ ಜಯಂತಿ ಉತ್ಸವ ಸಮಿತಿಯ ವತಿಯಿಂದ ಅತ್ಯಂತ ಅರ್ಥಪೂರ್ಣವಾಗಿ ಬೃಹತ್ ಮೆರವಣಿಗೆ ಕೂಡ ಹಮ್ಮಿಕೊಂಡಿದ್ದೀವಿ. ಈ ಸಲ ಉತ್ಸವ ಸಮಿತಿ ಅಧ್ಯಕ್ಷರಾದಂಥ ಚನ್ನಶೆಟ್ಟಿಯವರು, ವಿರೂಪಾಕ್ಷ ಅವರು ಮತ್ತು ರಜನೀಶ್ ಅವರ ನೇತೃತ್ವದಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ಕೂಡ ನಡೀತಾ ಇದೆ. ಅದಕ್ಕೆ ನಾವು ಎಲ್ಲ ಬಸವಪರ ಸಂಘಟನೆಯ ಎಲ್ಲ ಬಸವ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ 3 ದಿವಸಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ 3 ದಿವಸಗಳ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಪ್ರತಿ ವರ್ಷ ನಮ್ಮ ಒಂದು ಅಭಿಮಾನದ ಸಂಕೇತವಾದಂಥ ಬಸವ ಜಯಂತಿ ಎಲ್ಲಕ್ಕಿಂತ ಅತ್ಯಂತ ಯಶಸ್ವಿಯಾಗಿ ನಡೀತಕ್ಕಂಥ ಜಯಂತಿ ಅಂದರೆ ಅದು ಬಸವ ಜಯಂತಿ. ಹೆಚ್ಚಿನ ಬಸವ ಭಕ್ತರು ನಾವೆಲ್ಲರೂ ಕೂಡ ಮನೆ ಮೇಲೆ ಬಸವ ಧ್ವಜವನ್ನು ಹಾರಿಸಿ, ಮನೆ ಮೇಲೆ ಲೈಟಿಂಗನ್ನು ಹಾಕಿ ಈ ಸಲ ಅತ್ಯಂತ ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ಬಸವ ಜಯಂತಿ ಆಚರಣೆ ಮಾಡಬೇಕಂತೇಳಿ ನಾನು ಎಲ್ಲ ಬಸವ ಪರ ಭಕ್ತರಿಗೆ ನಾನು ವಿನಂತಿಸ್ತೇನೆ. ನಾನು ರಾಜೇಂದ್ರ ಕುಮಾರ್ ಗಂಗೆ, ಗೌರವ ಅಧ್ಯಕ್ಷರು, ಬಸವ ಜಯಂತಿ ಉತ್ಸವ ಸಮಿತಿ, ಬೀದರ್.
ಲಿಂಗ ನಮಃ. ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವವನ್ನು ಬಹಳ ಅದ್ದೂರಿಯಾಗಿ ಮತ್ತು ಅಷ್ಟೇ ಅರ್ಥಪೂರ್ಣವಾಗಿ ಆಚರಿಸಲು ಈಗಾಗಲೇ ಬಸವ ಜಯಂತಿ ಉತ್ಸವ ಸಮಿತಿ ನಿರ್ಧಾರವನ್ನು ಮಾಡಿತ್ತು. ಇವತ್ತು ದಿನಾಂಕ 8ರಿಂದ ಬಸವ ಜಯಂತಿಯ ಕಾರ್ಯಚಟುವಟಿಕೆಗಳು ಇವತ್ತು ಆರಂಭವಾಗಿವೆ. ಇವತ್ತು ಬೆಳಿಗ್ಗೆ ನಗರ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಬೆಳಗ್ಗೆ 6ರಿಂದ 7ರವರೆಗೆ ಪೂಜ್ಯ ಶ್ರೀ ಡಾಕ್ಟರ್ ಅಕ್ಕ ಗಂಗಾಂಬಿಕೆ ಅವರ ನೇತೃತ್ವದಲ್ಲಿ ನೂರಾರು ಬಸವ ಭಕ್ತರು ವಚನ ಪಾರಾಯಣ ಮಾಡುವುದರೊಂದಿಗೆ ಇಂದಿನ ಈ ಸಮಾರಂಭಕ್ಕೆ ಚಾಲನೆಯನ್ನು ನೀಡಿರುತ್ತಾರೆ. ನಂತರ ಈ 9 ಗಂಟೆಗೆ ಬೀದರ್ ಜಿಲ್ಲೆಯ ಬಹುಶಃ ಪ್ರಥಮ ಬಾರಿಗೆ, ಅಂದರೆ ಬೀದರ್ನ ಇತಿಹಾಸದ ಪ್ರಥಮ ಇದೊಂದು ನಮ್ಮ ಕಾರ್ ರ್ಯಾಲಿ, ಬಹಳ ಬೃಹತ್ತಾದಂಥ ಕಾರ್ ರ್ಯಾಲಿ ಜೊತೆಗೆ ಬೈಕ್ ರ್ಯಾಲಿ ಕೂಡ ಇವತ್ತು ಆಯೋಜನೆ ಮಾಡಲಾಗಿತ್ತು. ನಮ್ಮ ರಾಷ್ಟ್ರೀಯ ಬಸವದ ಜಿಲ್ಲಾಧ್ಯಕ್ಷ ಅಂತ ಸೋಮಶೇಖರ್ ಪಾಟೀಲ್ ಅವರು ಈ ರ್ಯಾಲಿಗೆ ಚಾಲನೆ ನೀಡಿದ್ರು. ಬಸವರಾಜ್ ಭರ್ಷೆ, ನಮ್ಮ ಜಾಬ್ ಶೆಟ್ಟಿ ಅವರ ಆದಿಯಾಗಿ BG Shetkar ಅವರು, ರಾಜೇಂದ್ರ ಕುಮಾರ್ ಗಂದ್ಗೇರ್ ಅವರು, ಶರಣಪ್ಪ ಮಿಠಾರೆಯರವರು, ಡಾಕ್ಟರ್ ರಜನೀಶ್ ವಾಲಿರವರು, ವಿರೂಪಾಕ್ಷ ಗಾದಿ ಸೇರಿದಂತೆ ಅನೇಕ ಜನ ಗಣ್ಯರು ಈ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿದರು. ಈ ಬೈಕ್ ರ್ಯಾಲಿ ಆದ ನಂತರ ಇವತ್ತು ಸಂಜೆ ಬಹಳ ವಿಶೇಷವಾದ ಕಾರ್ಯಕ್ರಮ ಸಾಯಂಕಾಲ 6 ಗಂಟೆಗೆ ನಮ್ಮ ರಂಗಮಂದಿರದಲ್ಲಿ ಜರುಗಲಿದೆ. ನಮ್ಮ ಬೀದರ್ನ ಉಸ್ತುವಾರಿ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆರವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಭಾಲ್ಕಿ ಶ್ರೀಗಳು, ಹುಲ್ಕೂರ್ ಶ್ರೀಗಳು ಮತ್ತು ಪೂಜ್ಯ ಗಂಗಕ್ಕನವರು ಈ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ನಾನು ಬೀದರ್ ಜಿಲ್ಲೆಯ ಸಮಸ್ತ ಬಸವ ಭಕ್ತರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು, ನಾಳೆ ಮತ್ತು ನಾಡಿದ್ದು 3 ದಿನಗಳ ಕಾಲ ನಡೆಯುವಂಥ ಬಸವ ಜಯಂತಿ ಉತ್ಸವದ ಎಲ್ಲ ಕಾರ್ಯಕ್ರಮದಲ್ಲೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ವಿಶೇಷವಾಗಿ 10ನೇ ತಾರೀಕಿಗೆ ನಗರದ ಬಸವೇಶ್ವರ ವೃತ್ತದಿಂದ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ ಮತ್ತು ವಚನ ಸಾಹಿತ್ಯದ ಭವ್ಯ ಮೆರವಣಿಗೆ ಆಯೋಜನೆಯನ್ನು ಮಾಡಲಾಗಿದೆ. ಆ ಮೆರವಣಿಗೆಯಲ್ಲೂ ಸಹ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಸರ್, ಇವತ್ತು ಬೈಕ್ ರ್ಯಾಲಿ, ಕಾರ್ ರ್ಯಾಲಿಯಲ್ಲಿ ಎಷ್ಟು ಜನ ಪಾಲ್ಗೊಂಡಿದ್ರು?
ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಹುಡುಗರು ಭಾಗವಹಿಸಿದ್ರು. ಅದರ ವಿಶೇಷವಾಗಿ ಸುಮಾರು 250ಕ್ಕಿಂತ ಹೆಚ್ಚು ಕಾರ್ ರ್ಯಾಲಿಯಲ್ಲಿ ಇವತ್ತು ಭಾಗವಹಿಸಿದ್ರು ಅಂತಕ್ಕಂಥ ಮಾಹಿತಿ ಇದೆ. ಒಟ್ಟಾರೆಯಾಗಿ ಈ ಬೈಕ್ ರ್ಯಾಲಿ ಮತ್ತು ಕಾರ್ ರ್ಯಾಲಿ ಬಹಳ ಅದ್ಭುತವಾಗಿ ಮತ್ತು ಅಷ್ಟೇ ಯಶಸ್ವಿಯಾಗಿ ಜರುಗಿವೆ ಅಂತ ಈ ಸಂದರ್ಭದಲ್ಲಿ ಭಾವಿಸಿದ್ದೀನಿ. ಧನ್ಯವಾದಗಳು. ನಾನು ಸುರೇಶ್ ಎನ್ ಶೆಟ್ಟಿ, ಬಸವ ಜಯಂತಿ ಉತ್ಸವ ಸಮಿತಿಯ ಅಧ್ಯಕ್ಷ.